Hello, hi, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Rajan. Welcome back to my YouTube channel. So ಇವತ್ತಿನ ವ್ಲಾಗ್ ವೀಕೆಂಡ್ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನೇನು ಸಂಕ್ರಾಂತಿ ಕೂಡ ಬರ್ತಾ ಇದೆ Monday. So continuously Saturday, Sunday, Monday 3 days ಎಲ್ರಿಗೂ ಖಂಡಿತವಾಗ್ಲೂ ಹಾಲಿಡೇ ಸಿಗುತ್ತೆ. ಹೋಪ್ ಈ ಒಂದು ಸಂಕ್ರಾಂತಿ ತುಂಬಾ ಖುಷಿಯಿಂದ ಎಲ್ಲರ ಜೊತೆ ಸೆಲೆಬ್ರೇಟ್ ಮಾಡ್ಬೋದು ಅಂತ. ಸೊ ಹಾಗಾಗಿ ಈಗ ವೀಕೆಂಡ್ ಶಾಪಿಂಗ್ ಕೂಡ ಇದೆ. ಆ್ಯಂಡ್ ಅದ್ರ ಜೊತೆಗೆ ಲಡ್ಡುದು third unit test parents teachers meeting ಕೂಡ ಇದೆ. ಸೊ ಅದನ್ನು ಕೂಡ ಅಟೆಂಡ್ ಮಾಡಬೇಕು. ಆ್ಯಂಡ್ ಎಲ್ಲರೂ ರೆಡಿ ಆಗಿದ್ದೀವಿ. ಲಡ್ಡು I mean ಬುಡ್ಡು ಹಾಗೆ ರಾಜು ಮೇಲೆ ರೆಡಿ ಆಗ್ತಾ ಇದ್ದಾರೆ, because ನಾನು ಸ್ನಾನ ಮಾಡಿಸ್ಕೊಟ್ಟೆ, ತುಂಬ ಆಟ ಮಾಡ್ತಾ ಇದ್ದ. ಸೊ ಹಾಗಾಗಿ ಆ್ಯಂಡ್ ಇವಾಗೆಲ್ಲ ನಾನು ಸ್ವಲ್ಪ ಫೀಡ್ ಮಾಡೋದು ಕೂಡ ಬಿಡಿಸ್ತಾ ಇದ್ದೀನಿ. ರೆಡಿ ಮಾಡಬೇಕು ಅಂದಾಗೆಲ್ಲ ಅವ್ನಿಗೆ ಫೀಡ್ ಮಾಡಿಸ್ಬಿಟ್ಟು ಆಮೇಲೆ ರೆಡಿ ಮಾಡಿಸ್ತಾ ಇದ್ದೆ. ಸೊ ಈಗ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹಾಗೆ ಒಂದಷ್ಟು ಟ್ರಿಕ್ಸ್ ಎಲ್ಲನೂ ಯೂಸ್ ಮಾಡ್ತಾ ಇದ್ದೀನಿ. ಈಗ ಒಂದು 5 ಡೇಸ್ ಅಷ್ಟೇ ಆಗಿರೋದ್ರಿಂದ ಅದು ವರ್ಕ್ ಆಗುತ್ತಾ ಇಲ್ವಾ ಅಂತ ಚೆಕ್ ಮಾಡಿ ನೆಕ್ಸ್ಟ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ನಾನು ಟ್ರಿಕ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ ಅವ್ನಿಗೆ ಫೀಡಿಂಗ್ ಸ್ಟಾಪ್ ಮಾಡಿಸೋದಕ್ಕೆ ಅಂತ ಶೇರ್ ಮಾಡ್ತೀನಿ, ಓಕೆನಾ? ಸೊ ಆಸ್ ಆಫ್ ನಾವು ಅವ್ರು ರೆಡಿ ಆಗ್ತಿದ್ದಾರೆ ಆ್ಯಂಡ್ ನಾನು ರೆಡಿ ಆಗಿದ್ದೀನಿ. ಸೊ ಲಡ್ಡು ಕೂಡ ರೆಡಿ ಆಗಿದ್ದಾನೆ. ಅವನ ಒಂದು ಥರ್ಡ್ ಯೂನಿಟ್ ಟೆಸ್ಟ್ ರಿಸಲ್ಟ್ಸ್ ಹೇಗಿದೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. And weekend, yes, Sankranti special shopping ಕೂಡ ಆಗಬೇಕು. ಸೊ ನಮಗೆ as usual and every time ನಾವು ಶಾಪಿಂಗ್ ಮಾಡೋದು ಚಿಕ್ಕ ತಿರುಪತಿಲೇ. ಆ್ಯಂಡ್ ಅಬ್ವಿಯಸ್ಲಿ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ ಆ ಒಂದು ಸಂತೆಯಲ್ಲಿ ಎಲ್ಲನೂ ಹೇಗೆ ಎಷ್ಟು ಫ್ರೆಶ್ ಆಗಿ ಅಫೋರ್ಡಬಲ್ ಪ್ರೈಸ್ಗೆ ಸಿಗುತ್ತೆ ಅಂತ. ಆ್ಯಂಡ್ ಎಲ್ಲನೂ ಯಾವ ರೀತಿ ಏನು ಶಾಪಿಂಗ್ ಮಾಡ್ತೀವಿ, ಏನೆಲ್ಲ ತರ್ತೀವಿ, ಎಷ್ಟು ತರ್ತೀವಿ ಅನ್ನೋದನ್ನ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೋಪ್ ನಿಮ್ಗೆಲ್ರಿಗೂ ಈ ಒಂದು ಬ್ಯೂಟಿಫುಲ್ ವೀಕೆಂಡ್ ವ್ಲಾಗ್ ಇಷ್ಟವಾಗುತ್ತೆ ಅಂತ. So let's start the vlog.
Ayyappa Swamy ದೇವಸ್ಥಾನದಲ್ಲಿ ಯಾವ ರೀತಿ ಮಕರ ಸಂಕ್ರಾಂತಿ ಸಮಯದಲ್ಲಿ ಅಥವಾ ಈ ಒಂದು ಧನುರ್ಮಾಸದಲ್ಲಿ ಯಾವ ರೀತಿ ಮಾಲೆಯನ್ನು ಹಾಕಿ ಪೂಜೆನ ಮಾಡಿ ಶ್ರದ್ಧಾ ಭಕ್ತಿಯಿಂದ ಇರ್ತಾರೋ, ಅದೇ ರೀತಿ ಓಂ ಶಕ್ತಿ ದೇವಸ್ಥಾನ ಅಂದರೆ ಮೇಲ್ಮರುವತ್ತೂರಿನ ಅಮ್ಮನ ದೇವಸ್ಥಾನದಲ್ಲೂ ಕೂಡ ಇದೇ ರೀತಿ ಧನುರ್ಮಾಸದ ಸಮಯದಲ್ಲಿ ಮಾಲೆಗಳನ್ನು ಹಾಕಿ ಮನೆಯಲ್ಲಿ ಈ ರೀತಿ ಗುರುಪೂಜೆ ಭಜನೆಗಳನ್ನು ಇಟ್ಕೋತಾರಲ್ವ. ಸೊ ಈ ಒಂದು ಎಲ್ಲ ಕ್ಲಿಪ್ಪಿಂಗ್ಸನ್ನು ನಾನು ಆಲ್ರೆಡಿ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಶೇರ್ ಮಾಡಿದ್ದೀನಿ. ನೀವೆಲ್ಲರೂ ನೋಡಿಲ್ಲ ಅಂತಂದರೆ ನೋಡ್ಬೋದು. ಹಾಗೆ ಮತ್ತೊಮ್ಮೆ ಇಲ್ಲಿ ಶೇರ್ ಮಾಡ್ತಿದ್ದೀನಿ, because ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನಾವು 60 ಸೆಕೆಂಡ್ಸಲ್ಲಿ ಹೆಚ್ಚಾಗಿ ಏನೂ ಶೇರ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇಲ್ಲಿ ಇನ್ ಡೆಪ್ತಾಗಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ಸಂಕ್ರಾಂತಿ ಹಬ್ಬದ ದಿನ ನೀವೆಲ್ಲರೂ ನೋಡ್ತಿರೋದು ನನಗೂ ಕೂಡ ತುಂಬಾ ಖುಷಿ ಇದೆ. ಸೊ ಆ ತಾಯಿ ನಿಮ್ಗೆ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ, ನನಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳಿ, ಆಯಿತಾ? ಆ್ಯಂಡ್ ಇನ್ನು ಅಕ್ಕ ಮನೆಗೆ ನಾನು ನನ್ನ ಚಿಕ್ಕಕ್ಕ ಹೋಗಿದ್ವಿ. ಹೋದಾಗ ಅಲ್ಲಿ ಅಕ್ಕ ಮಾಲೆ ಹಾಕಿದ್ದಾರೆ ಆ್ಯಂಡ್ ಅಕ್ಕನ ಮಗಳು ಕೂಡ ಮಾಲೆ ಹಾಕಿದ್ದಾರೆ. ಸೊ ಅವ್ರ ಮನೇಲಿ ವಿಶೇಷವಾಗಿ ಓಂ ಶಕ್ತಿ ಗುರುಪೂಜೆ ಇಟ್ಕೊಂಡಿದ್ರಿಂದ ನಾವು ಕೂಡ ಹೋಗಿದ್ವಿ. ಅವರ ಭಜನೆ ಆಗಿರ್ಬೋದು, ಹಾಗೆ ಅವರ ಒಂದು ಕೆಂಪು ವಸ್ತ್ರದ ಭಕ್ತಿ ನೋಡೋದಾಗಿರ್ಬೋದು ಆ್ಯಂಡ್ ಪ್ರಸಾದಗಳಾಗಿರ್ಬೋದು, ಎಲ್ಲವೂ ಅದ್ಭುತವಾಗಿತ್ತು. ಸೊ ನೀವು ಕೂಡ ನೋಡಿ ಕಣ್ ತುಂಬಿಕೊಳ್ಳಿ.
ಓಂ ಶಕ್ತಿ ಓಂ, ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ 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 ಶಕ್ತಿ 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 ಓಂ ಶಕ್ತಿ. ಮಾಡದಿದ್ದರೆ ಕಣ್ಣುಗಳ್ಯಾತಕೋ, ಕಣ್ಣುಗಳ್ಯಾತಕೋ ಶಕ್ತಿ, ಕಣ್ಣುಗಳ್ಯಾತಕೋ. ಅಮ್ಮನ ದರ್ಶನ ಮಾಡದಿದ್ದರೆ ಕಣ್ಣುಗಳ್ಯಾತಕೋ, ಕಣ್ಣುಗಳ್ಯಾತಕೋ ಶಕ್ತಿ.
ನೈಟ್ ಸ್ಟೇ ನಮ್ಮ ಅಕ್ಕ ಮನೇಲಿ ಮಾಡಲಿಲ್ಲ, because next day Saturday morning ಲಡ್ಡುಗೆ ಸ್ಕೂಲಲ್ಲಿ parents teachers meeting unit test third ಇರೋದ್ರಿಂದ ನಾವು ಹೋಗಲೇಬೇಕಾಗಿತ್ತು. ಆ್ಯಂಡ್ ಪ್ರತಿ ಸಲ ನಾವು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ಗೆ ಹೋಗಬೇಕಾದ್ರೆ ತುಂಬಾ ಖುಷಿ ಇರುತ್ತೆ. ಆ ಒಂದು ಮ್ಯಾಮ್ ರಿವಾರ್ಡ್ಸ್ ಲಡ್ಡು ಬಗ್ಗೆ ಹೇಳೋದನ್ನು ಕೇಳೋದಕ್ಕೆ ಹೆಚ್ಚಾಗಿ ನನಗಿನ್ನ ರಾಜುಗೆ ತುಂಬಾ ಖುಷಿ ಆಗುತ್ತೆ. Because as a parents ಈ ರೀತಿ ಒಂದು ಖುಷಿ ವಿಚಾರನ ಪ್ರತಿ ಸಲ ಕೇಳಿದಾಗ್ಲೂ it makes very happy, ತುಂಬಾ ಪ್ರೌಡ್ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನು Laddu topper of the class ಹೇಗೆ ಆಗ್ತಾನೆ ಅಂತ ಕೂಡ ಕಮೆಂಟ್ ಮಾಡಿದ್ರಿ ನೀವು. ಸೊ ಅವನಿಗೆ ನಾನು ಹೇಗೆ ಹೇಳ್ಕೊಡ್ತೀನಿ ಆ್ಯಂಡ್ ಯಾವ ರೀತಿ ಎಲ್ಲ ಪ್ರಾಕ್ಟೀಸ್ ಮಾಡ್ತೀನಿ ಎಕ್ಸಾಮ್ ಟೈಮಲ್ಲಿ ಅನ್ನೋದನ್ನು ನಾನು ಮತ್ತೊಂದು ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಇನ್ನು ಸ್ಕೂಲಿಂದ ಆನ್ the way ಬರಬೇಕಾದ್ರೆ ಮುಗಳೂರಲ್ಲಿ ನಮಗೆ ಈ ರೀತಿ ರೋಡ್ ಸೈಡ್ಗೆ ನ್ಯಾಚುರಲ್ ಆಗಿ ತೋಟದಿಂದನೇ ಕಿತ್ಕೊಂಡು ಬಂದು ಸೇಲ್ ಮಾಡ್ತಿರುವಂತಹ ಆ್ಯಂಡ್ ಸಂಕ್ರಾಂತಿ ವಿಶೇಷವಾಗಿ ಕಡಲೆಕಾಯಿ, ಅವರೆಕಾಯಿ, ಗೆಣಸು, ಕಬ್ಬು ಎಲ್ಲನೂ ಸಿಗುತ್ತೆ. ಎಷ್ಟು ಜನ ಪರ್ಚೇಸ್ ಮಾಡ್ತಾರೆ ಗೊತ್ತಾ? And very reasonable price. Of course ಹಬ್ಬ ಅಂದಮೇಲೆ 10 ರೂಪಾಯಿ 5 ರೂಪಾಯಿ ಜಾಸ್ತಿನೇ ಇರುತ್ತೆ. ಅವರು ಕೂಡ ಲಾಭ ಇಲ್ಲದೆ ಸೇಲ್ ಮಾಡೋದಕ್ಕಾಗೋದಿಲ್ವಲ್ಲ. ಸೊ ನಾವು ಕೂಡ ಹಬ್ಬಕ್ಕೆ ಏನು ಬೇಕೋ ಅದನ್ನು ಎಲ್ಲನೂ ತಗೋತಾ ಇದ್ದೀವಿ. ಆದರೆ ಈ ಒಂದು ಶಾಪಲ್ಲಿ ಜಸ್ಟ್ ಅವರೆಕಾಯಿ, ಗೆಣಸು, ಕಡಲೆಕಾಯಿ ಮಾತ್ರ ತೊಗೊಂಡ್ವಿ. ಕಬ್ಬು ಬಂದು ರಾಜು ಹೇಳ್ತಿದ್ರು ಆರೆಂಜ್ ಕಲರ್ ಅಂದರೆ ಸ್ವಲ್ಪ ಮೆರೂನ್ ಆಗಿರೋದು ತೊಗೊಳ್ಬಾರ್ದು, ಟೇಸ್ಟ್ ಇರಲ್ಲ, ತುಂಬ ಕಪ್ಪಗಿರಬೇಕು, ಆ ಥರ ತೊಗೊಂಡ್ರೆ ಟೇಸ್ಟ್ ಇರುತ್ತೆ ಅಂತ ಹೇಳಿದ್ರು. ಸೊ ಹಾಗೆ ಆನ್ the way ಹೋಗ್ತಾ ಮತ್ತೊಂದು ಅಂಗಡಿ ಸಿಕ್ತು. ಸೊ ಅಲ್ಲಿ ತೊಗೊಳ್ತಾ ಇದ್ದೀವಿ. ಆ್ಯಂಡ್ ನೋಡಿದ್ರೆ ಇವರು ರಾಜುನ ಫ್ರೆಂಡ್ ಅಂಗಡಿನೇ. ಸೊ ಅವರಂತೂ ನಮಗೆ ಇಲ್ಲಿ ಜೋಡಿ ಬಂದು 100 ರೂಪಾಯಿ ಅಂತ ಇತ್ತು, ಬಟ್ ನಮಗೆ 45 ರುಪಿ 40 ರುಪಿ ಹಾಗೆ ಮಾಡಿಕೊಟ್ರು. ಇನ್ನೂ ಹೆಚ್ಚಾಗಿ ಹೇಳಬೇಕು ಅಂದರೆ ನಾನು ನನ್ನ ನೇಬರ್ಸ್ಗೂ ಸಹ ಕೊಡಬೇಕು ಅಂತ ಹೆಚ್ಚಾಗಿಯೇ ಕಬ್ಬನ್ನು ತೊಗೊಂಡೆ. ಆ ಥರ ಬೇಕು ಅಂತ ಹೇಳಿದಾಗ ಇನ್ನೂ ಜಾಸ್ತಿ ಕಟ್ ಮಾಡಿ ಹಾಕಿದ್ರು. ಬಟ್ ಆದರೆ ನಾವೇನು ಸುಮ್ಮನೆ ತೊಗೊಂಡ್ಲಿಲ್ಲ, ಪೇ ಮಾಡಿನೇ ತೊಗೊಂಡ್ವಿ. ತುಂಬ ಖುಷಿ ಆಯಿತು. ಆ್ಯಂಡ್ ಅಲ್ಲಿ ತಿನ್ನಿ ಅಂತಲೂ ಕೂಡ ಕೊಟ್ಟರು ನಮಗೆ. ಎಷ್ಟು ಟೇಸ್ಟ್ ಆಗಿತ್ತು ಅಂತ ಹೇಳಿದ್ರೆ. ಸೊ ನೀವು ಕೂಡ ಫ್ರೆಂಡ್ಸ್ ಕಬ್ಬನ್ನು ಪರ್ಚೇಸ್ ಮಾಡಬೇಕಾದ್ರೆ ಕಪ್ಪು ಕಲರಲ್ಲಿರೋದ್ರನ್ನ ಪರ್ಚೇಸ್ ಮಾಡಿ, ತುಂಬಾ ಟೇಸ್ಟಾಗಿರುತ್ತೆ ಆ್ಯಂಡ್ ಹೆಲ್ತಿ ಟು.
ಅಲ್ಲಿಂದ ಡೈರೆಕ್ಟಾಗಿ ಚಿಕ್ಕ ತಿರುಪತಿ ಸಂತೆಗೆ ಬಂದ್ವಿ. ಸೊ ಪ್ರತಿ ಸಲ ಶನಿವಾರ ಈ ಒಂದು ಹಬ್ಬದ ಜಾತ್ರೆ ರೀತಿಯೇ ಇರುತ್ತೆ. ಸೊ ನಾನು ಈ ಒಂದು ಕ್ಲಿಪ್ಪಿಂಗ್ಸ್ ಎಲ್ಲ ನಾನು ಸುಮಾರು ಸಲ ಶೇರ್ ಮಾಡಿರ್ಬೋದು, ಬಟ್ ಪ್ರತಿ ಸಲ ಹೋದಾಗ್ಲೂ ಬೇರೆ ರೀತಿಯೇ ನನಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಪ್ರೈಸಲ್ಲಿ ಆಗಿರ್ಬೋದು ಅಥವಾ ಒಂದು ವ್ಯಾಪಾರಸ್ಥರ ಒಂದು ಜೋಶ್ ಆಗಿರ್ಬೋದು, ಎಲ್ಲನೂ ನಂಗೆ ಮೋಟಿವೇಶನ್ ಸಿಗುತ್ತೆ. ಅಷ್ಟು ಬೆಳಗ್ಗೆ ಬೆಳಗ್ಗೆ ಅವರ ಒಂದು ಕೆಲಸನ ಅಷ್ಟು ಶ್ರದ್ಧೆಯಿಂದ, ಅಫ್ಕೋರ್ಸ್ ಆ ಒಂದು ಜೀವನ ಇದೆಯಲ್ಲ ಅದನ್ನು ನೋಡಿ ಕಲಿಯೋದು ತುಂಬಾ ಇರುತ್ತೆ. ಸೊ ಹಾಗಾಗಿ ನನಗೆ ಚಿಕ್ಕ ತಿರುಪತಿ ಸಂತೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ನೀವೆಲ್ಲ ಬಂದಿದ್ದೀರಾ, ನಿಮಗೆಲ್ಲ ಎಷ್ಟು ಚೆನ್ನಾಗಿ ಗೊತ್ತು ಚಿಕ್ಕ ತಿರುಪತಿ ಸಂತೆ ಬಗ್ಗೆ, ನೀವೆಲ್ಲ ವಿಸಿಟ್ ಮಾಡಿದ್ದೀರಾ? ಮಾಡಿದರೆ ನಂಗೆ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಇನ್ನೂ ಹಬ್ಬಕ್ಕೆ ಏನೆಲ್ಲ ಬೇಕೋ ಅದನ್ನು ಎಲ್ಲನೂ ತೊಗೊಂಡ್ವಿ. ಆ್ಯಂಡ್ ಆನ್ the way ಬರ್ತಾನೆ ಸಿಕ್ಕಾಪಟ್ಟೆ ಸುಸ್ತಾಯಿತು. ಸೊ ಬಂದಿದ ತಕ್ಷಣ ಚೀಕು ಇತ್ತು ಸಪೋಟ, ಒಂದ್ಸಲ ಜ್ಯೂಸ್ ಮಾಡಿ ಕುಡಿತೀನಿ, ಆರ್ ಎಲ್ಸ್ ಈ ಥರ ನ್ಯಾಚುರಲ್ ಆಗಿಯೇ ತಿಂತೀನಿ. ನಂಗೆ ನ್ಯಾಚುರಲ್ ಆಗಿ ತಿನ್ನೋದಕ್ಕೂ ತುಂಬಾ ಇಷ್ಟ ಆಗುತ್ತೆ.
Hello Laddu. Hello. Congratulations. For what I'm telling you, congratulations, Amy?
But
For party? Not for party. You are the very excellent and very obedient student in the class, right? That's why Mama is saying congratulations. And you are the first topper in the class. Yes? Yes or no?
Yes.
ಎಲ್ರಿಗೂ ಹೇಳು, I am the topper in the class.
I am a topper in the class.
I am the topper in the class.
I am the Topper in the class.
Yes. Cheer up. Cheer up.
ಎಲ್ಲೇ ಆಗಿರಲಿ, ಎಲ್ಲಿಂದನೇ ಬರಲಿ, ಫಸ್ಟು ಫ್ರೆಶನ್ ಅಪ್ ಆಗಿ ನೆಕ್ಸ್ಟ್ ಕೆಲಸ ಮಾಡೋದ್ರಿಂದ ಒಂದು ರಿಲ್ಯಾಕ್ಸಿಂಗ್ ಆಗಿರುತ್ತೆ. ನಾನಂತೂ ಹೇಳಬೇಕು ಅಂತ ಹೇಳಿದ್ರೆ ಈ ಒಂದು ಚಳಿ ಅಂತ ಅನಿಸುತ್ತೆ ಈ ಒಂದು ಸೀಸನಲ್ಲಿ ಮಾರ್ನಿಂಗ್ ಮತ್ತು ಈವ್ನಿಂಗ್. ಬಟ್ ಮಧ್ಯಾಹ್ನ ಅಂತೂ 2 ಸಲ ಸ್ನಾನ ಮಾಡಿದ್ರೂ ಸಾಕಾಗೋದಿಲ್ಲ, ಅಷ್ಟು ಬಿಸಿಲಿರುತ್ತೆ ಅಂತಲೇ ಹೇಳ್ಬೋದು. ಬಟ್ ಸಮ್ಟೈಮ್ಸ್ ಸೊ ಫ್ರೆಶನ್ ಅಪ್ ಆಗಿ ಜಸ್ಟ್ ಟಾಪ್ ಅಷ್ಟೇ ನಾನು ಚೇಂಜ್ ಮಾಡಿ ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅದನ್ನು ಎಲ್ಲನೂ ಸೆಗ್ರಿಗೇಟ್ ಮಾಡಿ ಅದರದ್ದೇ ಆದಂತಹ ಪ್ಲೇಸಲ್ಲಿ ಇಡ್ತಾ ಇದ್ದೀನಿ. Because ಎಲ್ಲನೂ ಮೆಸ್ಸಿಯಾಗಿ ಕಾಣಿಸೋದ್ರಿಂದ ಪರ್ಟಿಕ್ಯುಲರ್ ಆಗಿ ಪ್ಲೇಸಲ್ಲಿ ಇಟ್ಬಿಟ್ರೆ ಬೆಸ್ಟ್ ಅಂತ. ಆ್ಯಂಡ್ ಇನ್ನು ನಾವು ಏನೆಲ್ಲ ತೊಗೊಂಡ್ವಿ ಅಂತ ಹೇಳಿದ್ರೆ, ಈ ಗೋಡಂಬಿ ದ್ರಾಕ್ಷಿ ಕೂಡ ನಾನು ಅಲ್ಲೇ ತೊಗೊಂಡೆ. ತುಂಬ ಜನ ತೊಗೊತಾ ಇದ್ರು. ಆ್ಯಂಡ್ ಇನ್ನೂ ಜಾಸ್ತಿ ಡ್ರೈ ಫ್ರೂಟ್ಸ್ ಎಲ್ಲ ಇತ್ತು, ಬಟ್ ನಂಗೆ ಅದೆಲ್ಲ ಅಷ್ಟು ಇಷ್ಟ ಆಗಲಿಲ್ಲ. ಈ ಗೋಡಂಬಿ ದ್ರಾಕ್ಷಿ ಮಾತ್ರ ರೀಸನಬಲ್ ಆಗಿತ್ತು. ಸೊ ನಾನು 50-50 ರುಪೀಸ್ ತೊಗೊಂಡೆ, ಸಾಕು ಹಬ್ಬಕ್ಕೆ ಅಂತ. ಆ್ಯಂಡ್ ಇನ್ನು ತರಕಾರಿಗಳೆಲ್ಲನೂ ಮಾವ ವೀಕ್ಲಿ ಥ್ರೈಸ್ ನಮ್ಮ ಮನೆಗೆ ಬರೋದ್ರಿಂದ ಒಂದಷ್ಟು ಏನೆಲ್ಲ ಬೇಕು ಅದನ್ನು ನಮಗೆ ತೊಗೊಂಡು ಬಂದು ಕೊಡ್ತಾರೆ. ಸೊ ತರಕಾರಿ ಕಮ್ಮಿನೇ ತೊಗೊಂಡೆ ಅಂತಲೇ ಹೇಳ್ಬೋದು. ಅದ್ರ ಬದಲಾಗಿ ಸಬ್ಬಕ್ಕಿ, ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಅವರೆಕಾಯಿ, ಗೆಣಸು, ಕಡಲೆಕಾಯಿ ಇದನ್ನೆಲ್ಲನೂ ನಾವು ತೊಗೊಂಡ್ವಿ ಅಂತಲೇ ಹೇಳ್ಬೋದು. ಆ್ಯಂಡ್ ಒಂದು ಸ್ವಲ್ಪ ಮಸಾಲೆ ಐಟಮ್ಸ್ ಕೂಡ ಮಿಸ್ ಆಗಿತ್ತು, ಸೊ ಅದನ್ನೆಲ್ಲನೂ ಕೂಡ ತೊಗೊಂಡೆ. ಆ್ಯಂಡ್ ರಂಗೋಲಿ ಹಾಕೋದಕ್ಕೆ ಮೇಯ್ನಾಗಿ ಸಂಕ್ರಾಂತಿ ಹಬ್ಬಕ್ಕೆ ರಂಗೋಲಿನೇ ತುಂಬ ಸ್ಪೆಷಲ್. ಸೊ ರಂಗೋಲಿ ಪೌಡರ್ ಕೂಡ ತೊಗೊಂಡೆ, ಹಾಗೆ ಎಳ್ಳು ಬೆಲ್ಲ ಪ್ಯಾಕೆಟ್ ಕೂಡ ತೊಗೊಂಡೆ. ಇದು ಒಂದು ಪ್ಯಾಕೆಟ್ಗೆ 20 ರುಪಿ ಅಂತ ಇತ್ತು, ಫೈನ್ ಅಂತ ಹೇಳಿಬಿಟ್ಟು ನಾನು ತೊಗೊಂಡೆ. Because ಮತ್ತೊಂದು ಕಡೆ ಎಲ್ಲ ಇದು ಏನಂತ ಹೇಳಿದ್ರೆ ಫ್ರೀ ಆ್ಯಂಡ್ ಥರ ಲೈಕ್ ಹೋಲ್ಸೇಲಾಗಿ ಸೇಲ್ ಮಾಡ್ತಾಯಿದ್ರು, ಶೇರ್ ಥರ. ನಂಗೆ ಅದು ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ಈ ರೀತಿ ಪ್ಯಾಕೆಟಲ್ಲೇ ತೊಗೊಂಡೆ. ಇನ್ನು ಈರುಳ್ಳಿ ಪ್ರೈಸ್ ಅಂತೂ 100 ರೂಪಾಯಿಗೆ 3 kg ಆ ರೀತಿ ಇತ್ತು. ಇನ್ನು ಬೆಳ್ಳುಳ್ಳಿ ಅಂತೂ ಕಾಲು kg 50-60 ರೂಪಾಯಿ ಇತ್ತು. ಇನ್ನು ಆಲೂಗಡ್ಡೆ ಅಂತೂ ಕಮ್ಮಿನೇ ಅಂತ ಹೇಳ್ಬೋದು. ಇನ್ನು ಎಲ್ಲ ತರಕಾರಿಗಳು ಕೂಡ ಓಕೆ ಓಕೆ ಅಂತಲೇ ಇತ್ತು ಅಂತಲೇ ಹೇಳ್ಬೋದು. ಏನು ತುಂಬ ಮಚ್ ಪ್ರೈಸ್ ಇತ್ತು ಅಂತ ಹೇಳೋಕ್ಕೆ ಇಷ್ಟಪಡಲ್ಲ. ಸೊ ರೀಸನಬಲ್ ಆಗಿ ಇರೋದ್ರಿಂದ ಹೋಲ್ಸೇಲಾಗಿ ನಾನು ಜಾಸ್ತಿ ಜಾಸ್ತಿನೇ ತೊಗೊಂಡ್ಬಿಟ್ಟೆ. ಇನ್ನು ತೆಂಗಿನಕಾಯಿ ಅಂತೂ 100 ರೂಪಾಯಿಗೆ 5 ಪರವಾಗಿಲ್ಲ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಪೂಜೆಗೂ ಕೂಡ ಬೇಕಾಗಿತ್ತು, ಸೊ ಹಾಗಾಗಿ 5 ತೊಗೊಂಡೆ ನಾನು. ಆ್ಯಂಡ್ ಇನ್ನೂ ಆದಷ್ಟು ಜನ ನನಗೆ ಕೇಳ್ತಾ ಇದ್ದೀರಾ, ನಿಮ್ಮ ಕಿಚನ್ ಟೂರನ್ನು ಮಾಡಿ, ನಮಗೆ ತುಂಬ ಹೆಲ್ಪ್ ಆಗುತ್ತೆ, ಯಾವ ರೀತಿ ಏನೆಲ್ಲ ಐಟಮ್ಸನ್ನು ಎಲ್ಲಿಂದ ತೊಗೊಂಡಿದ್ದೀರಾ ಅಂತ. ಅಫ್ಕೋರ್ಸ್ ನನಗೂ ಮಾಡಬೇಕು ಅಂತ ತುಂಬಾ ಆಸೆ ಇದೆ, ಬಟ್ ಒಂದಷ್ಟು ಐಟಮ್ಸ್ ಇನ್ನೂ ಫಿಲ್ಟರೆಲ್ಲ ಫಿಟ್ ಆಗಬೇಕು, ಫಿಕ್ಸ್ ಮಾಡಬೇಕು. ಸೊ ಅದು ಆಫ್ಟರ್ ಖಂಡಿತವಾಗ್ಲೂ ವಿತಿನ್ this ಮಂತೇ ನಿಮ್ಮೆಲ್ಲರ ಜೊತೆ ನಾನು ನನ್ನ ಕಿಚನ್ ಟೂರ್ ಹೇಗಿದೆ ಅಂತ ಶೇರ್ ಮಾಡ್ತೀನಿ. ಸೊ ಸಂಕ್ರಾಂತಿ ಪ್ರತಿ ಸಲ ಬರುತ್ತೆ, ಪ್ರತಿ ಸಲ ಅದೇ ಶಾಪಿಂಗ್ ಇರುತ್ತೆ. ಸೊ ನಥಿಂಗ್ ಚೇಂಜಸ್ ಅಂತಲೇ ಹೇಳ್ಬೋದು. ಬಟ್ ಆ ಒಂದು ಉತ್ಸಾಹ ಇರುತ್ತಲ್ವ, ಒಂದು ಜೋಶ್, ವರ್ಷದ ಮೊದಲನೇ ಹಬ್ಬ, ಇಷ್ಟೇ ಅಚ್ಚುಕಟ್ಟಾಗಿ ಹಾಕಬೇಕು, ಇದೇ ರೀತಿ ಮಾಡಬೇಕು ಅನ್ನೋ ಒಂದು ಉತ್ಸಾಹ ಇರುತ್ತಲ್ಲ, ಅದರಲ್ಲಂತೂ ಹೆಣ್ಮಕ್ಳಿಗೆ ತುಂಬಾ ಖುಷಿ ತಂದುಕೊಡುತ್ತೆ. ಅದರಿಂದ ನಾನು ಈಚ್ ಆ್ಯಂಡ್ ಎವ್ರಿಥಿಂಗ್ ಕ್ಲಿಪ್ಪನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಏನೆಲ್ಲ ಪರ್ಚೇಸ್ ಮಾಡಿದೆ, ಯಾವ ರೀತಿ ನನ್ನ ಕಂಪ್ಲೀಟ್ ವೀಕೆಂಡ್ ಅಂತ.
ಹೆಣ್ಮಕ್ಳಿಗೆ ಹೆಚ್ಚಾಗಿ ನಮ್ಮ ಕಿಚನ್ ತುಂಬ ಅಲಂಕಾರವಾಗಿರಬೇಕು, ತುಂಬ ಫರ್ನಿಶ್ಡ್ ಆಗಿರಬೇಕು, ಬ್ಯೂಟಿಫುಲ್ ಆಗಿರಬೇಕು ಅಂತ ಅನ್ಕೋತೀವಿ. ಬಟ್ ಅದೇ ರೀತಿ ಕಿಚನಲ್ಲಿ ಬರುವಂತಹ ಆ ಹುಳಗಳ ಪ್ರಾಬ್ಲಮ್ ಕೂಡ ಕಮ್ಮಿ ಇರಬೇಕು ಅಥವಾ ಬರಲೇಬಾರ್ದು ಅನ್ನೋ ಕಾನ್ಸೆಪ್ಟ್ ಜಾಸ್ತಿನೇ ಇರುತ್ತಲ್ವ. ಸೊ ಹಾಗಾಗಿ ಈ ರೀತಿ ಕೆಂಪಿರುವೆಗಳು ಅಥವಾ ಕಪ್ಪಿರುವೆಗಳು ಬರಬಾರ್ದು ಅಂತ ಹೇಳಿದಲ್ಲಿ ಒಂದು ನಿಂಬೆಹಣ್ಣಿಗೆ ಈ ರೀತಿ ಲವಂಗಗಳನ್ನೆಲ್ಲನೂ ಚುಚ್ಚಿ ಇಡೋದ್ರಿಂದ ಆದಷ್ಟು ಕ್ರಮೇಣವಾಗಿ ಅಥವಾ ಬರೋದೇ ಇಲ್ಲ. ಬೇಕಾದರೆ ಟಿಪ್ಸ್ನ ನೀವು ಫಾಲೋ ಮಾಡಿ ನೋಡಿ, ಕೆಂಪಿರುವೆಗಳು ಕಪ್ಪಿರುವೆಗಳು ಬರೋದೇ ಇಲ್ಲ. ನನಗಂತೂ ಎಕ್ಸ್ಟ್ರೀಮ್ ಆಗಿ ವರ್ಕ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ನಾವು ವಾರಕ್ಕೆ ಒಂದು ಸಲ ಅಷ್ಟೇ ಚೇಂಜ್ ಮಾಡ್ತೀನಿ. ಇನ್ನು ಸಂಜೆ ನಮ್ಮ ಸೊಸೈಟಿಲಿ ನಾವು ನಮ್ಮ ನೇಬರ್ ಹಾಗೆ ನನ್ನ ಒನ್ ಆಫ್ my friend ಈ ರೀತಿ ಫೈರ್ ಕ್ಯಾಂಪ್ ಹಾಕಿ ಕೂತ್ಕೊಂಡಿದ್ವಿ. ಇದನ್ನು ಭೋಗಿ ಅಂತಾರೆ. ಸೊ ಹಳ್ಳಿಗಳ ಕಡೆ ಮಾತ್ರನೇ ಅಲ್ಲ, ನಮ್ಮ ಕಡೆ ಕೂಡ ಅಂದರೆ ಬೆಂಗಳೂರಲ್ಲೂ ಕೂಡ ಈ ರೀತಿ ಎಲ್ಲ ನಾವು ಕೂಡ ಮಾಡ್ಬೋದು. ತುಂಬಾ ಅದ್ಭುತವಾದಂತಹ ಫೀಲ್ ಇರುತ್ತೆ. And yeah, it's a vibe ಅಲ್ವಾ ಸಂಕ್ರಾಂತಿದು. ನಮ್ಮ ಕಮ್ಯುನಿಟೀಲಿ ನಾವು ಕೂಡ ಈ ರೀತಿ ಎಲ್ಲ ಭೋಗಿನ ಸೆಲೆಬ್ರೇಟ್ ಮಾಡ್ತೀವಿ. ಅಫ್ಕೋರ್ಸ್ ನಾನು ನಿಮಗೆ ಸಂಕ್ರಾಂತಿ ವ್ಲಾಗನ್ನು ಶೇರ್ ಮಾಡ್ತೀನಿ ಯಾವ ರೀತಿ ಇರುತ್ತೆ ಅಂತ. ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ರು. ಒಂದಷ್ಟು ಸಮಯಕ್ಕೆ ಅಡುಗೆ ಮಾಡೋದಕ್ಕಿಂತ ಮುಂಚೆ ನಾನಿಲ್ಲಿ ನನ್ನ ಫ್ರೆಂಡ್ ಮನೆ ಹತ್ರ ಹೋಗಿದ್ದು. ತುಂಬ ಚೆನ್ನಾಗಿತ್ತು ಆ ಭೋಗಿ, ಅಂದರೆ ಬೆಂಕಿನ ಬಿಸಿ ಗಾಳಿನ ತಗೊಳ್ಳೋದು ಎಲ್ಲನೂ. ಬಿಸಿ ಅನ್ನ ಬಿಸಿ ಸೊಪ್ಪು ಸಾಂಬಾರ್ಗಂತೂ ತುಂಬಾ ಆಸಮ್ ಆಗಿತ್ತು ಕಾಂಬಿನೇಷನ್. ಇನ್ನು ನಾನ್ ವೆಜ್ ಇದ್ದಿದ್ರೆ ಲೈಕ್ ಕಬಾಬ್ ಎಲ್ಲ ಇನ್ನೂ ಆಸಮ್ ಆಗಿರ್ತಿತ್ತು. ಬಟ್ ಎನಿವೇಸ್ ಸ್ಯಾಟರ್ಡೇ ಅಲ್ವಾ, it's okay. And ಊಟ ತಿಂದ್ಬಿಟ್ಟು ನಮ್ಮ TV unit ಹಾಗೆ ನಮ್ಮ ಮನೇಲಿರುವಂತಹ ಸಣ್ಣ ಪುಟ್ಟ ಫೇಕ್ ಪ್ಲ್ಯಾಂಟ್ಸ್ ಅದನ್ನ ಎಲ್ಲನೂ ವಾಶ್ ಮಾಡಿದೆ. Because all the time ಅನ್ನೋದಕ್ಕಿಂತ ಸ್ವಲ್ಪ ಸಮಯನಾದರೂ ನಾವು ಡೋರ್ ಓಪನ್ ಮಾಡಿಬಿಟ್ಟಾಗ ಒಂದು ಡಸ್ಟ್ ಎಲ್ಲ ಏನಿರುತ್ತೆ, ಸೊ ವೀಕ್ಲಿ ಒನ್ಸ್ ಕ್ಲೀನ್ ಮಾಡಿಕೊಂಡ್ರೆ ಆದಷ್ಟು ಒಳ್ಳೆಯದು. ಆ್ಯಂಡ್ ಇನ್ನೂ ನಮ್ಮದು ಹೊಸ ಮನೆ ಆಗಿರೋದ್ರಿಂದ ಅಷ್ಟೇನು ಡಸ್ಟ್ ಆಗಲ್ಲ. ಆ್ಯಂಡ್ ಎವ್ರಿ ವೀಕ್ ನಾನು ಕ್ಲೀನ್ ಮಾಡ್ತಿರ್ತೀನಿ. ಸೊ ಹಾಗಾಗಿ ಈ ರೀತಿ ಹಬ್ಬ ಹರಿದಿನಗಳು ಬಂದರೆ ನನ್ನ ಕೆಲಸನೇ ಕಮ್ಮಿ ಅಂತ ಹೇಳ್ಬೋದು. ಸೊ ಪ್ರತಿಯೊಂದನ್ನು ನೀಟಾಗಿ TV ಯೂನಿಟನ್ನು ವೆಟ್ ಕ್ಲಾತಲ್ಲಿ ಒರೆಸಿ ಹಾಗೆ ಎಲ್ಲ ಪ್ರತಿಯೊಂದು ಶೋಕೇಸ್ ಪೀಸನ್ನು ವಾಶ್ ಮಾಡಿ ಎತ್ತಿಡ್ತಿದ್ದೀನಿ. ಮನೆಯಲ್ಲಿ ನಾವು ಮನೆಯಲ್ಲಿ ಇನ್ನೂ ಲೇಟಾಗಿ ರೆಡಿ ಆಗಿದ್ದು. ಸೊ ಮಕ್ಕಳು ಎಲ್ಲರೂ ರೆಡಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ರು. ಹಾಗೆ ನನ್ನ ಫ್ರೆಂಡ್ ಬಂದಿದ್ರು, ಅವಳು ನನ್ನ ತಂಗಿ ಕೂಡ ಮನೆಯಲ್ಲಿ ರೆಡಿ ಆಗಿರ್ತಾರೆ. ಆ್ಯಂಡ್ ಫ್ಲವರ್ ಡೆಕೋರ್ ಎಲ್ಲ ಸ್ವಲ್ಪ ಇಷ್ಟ. ಸೊ ಹಾಗಾಗಿ ಅವಳು ಎಲ್ಲ ಮನೆಯಲ್ಲೆಲ್ಲ ಫಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಡು
ಬಿಡ್ಲಾ?
ಹೇ ಹಾಯ್. ಡೂಮ್ಸ್ ಇದು.
ಅಲ್ಲಿ ಯಾರೋ ಮನುಷ್ಯ ಏನು ಕಾಯಿ ಚೆನ್ನಾಗವೆ ಅಲ್ಲ.
ಇದು ಚೆನ್ನಾಗಿಲ್ವಾ? ಇದು ಚೆನ್ನಾಗಿಲ್ವಾ? ಚಿಕ್ಕ ತಿರುಪತಿ ಹತ್ರ ಬರಬೇಕಾದ್ರೆ.
ಈ ಮರ ತಿನ್ಬಿಟ್ಟು ಅಲ್ಲಿ ಪ್ಯಾಸ್ಟ್ ತಕೊಂಬಂದು ಸಾಕಿದ್ನಲ್ಲ ಯಾರು.
ಹಾಂ. ಹ್ಞೂ, ಇದನ್ನೇ.
ಸೊ ಫ್ರೆಂಡ್ಸ್, ಫೈನಲಿ ನಮ್ಮ ಒಂದು ಸಂಕ್ರಾಂತಿ ಶಾಪಿಂಗ್ ಮುಗೀತು ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಒಂದು ಬ್ಲಾಗಲ್ಲಿ ನಾನು ಯಾವುದೇ ರೀತಿ ರೆಸಿಪೀಸ್ ಏನು ಶೂಟ್ ಮಾಡೋದಕ್ಕಾಗಲಿಲ್ಲ. I thought ನನಗೆ ಒಂದು ರೀತಿ ಪೊಂಗಲ್ ಶೂಟ್ ಮಾಡಿ ತೋರಿಸೋಣ ಅಂತ. ಬಟ್ ಇನ್ನು ನಾಳೆ ಕೂಡ ಅದನ್ನೇ ಮಾಡಬೇಕು ನಾನು. ಅಂದರೆ I mean ನಾಳಿದ್ದು ಕೂಡ ಅದನ್ನೇ ಮಾಡಬೇಕು ಪೊಂಗಲ್ಲು. ಸೊ ಇವಾಗ ಮಾಡಿದ್ರು ರೆಸಿಪಿ ಥರ ನಿಮ್ಮ ಜೊತೆ ಶೂಟ್ ಮಾಡೋದಕ್ಕೆ ಮತ್ತು ಅದನ್ನು ಯಾರೂ ತಿನ್ನಲ್ಲ. ಸೊ ಹಾಗಾಗಿ ಯಾವ ರೀತಿ ಎಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ ಒಂದು ಪುಟ್ಟ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಆ್ಯಂಡ್ ಅಮ್ಮ ಮನೆಗೆ ನಾನು ಲಾಸ್ಟ್ ವೀಕ್ ಹೋಗಿದ್ನಲ್ವಾ, ಸೊ ಆ ಟೈಮಲ್ಲಿ ಅಮ್ಮ ನಂಗೆ ಒಂದು ಸ್ಯಾರಿ ಕೂಡ ತಗೊಟ್ಟಿದ್ರು. ಸೊ ಆ ಒಂದು ಸ್ಯಾರಿ ಕೂಡ ಈಗ ನಿಮಗೆ ತೋರಿಸ್ತೀನಿ, ಇಷ್ಟ ಆಗುತ್ತಾ ಅಂತ ಹೇಳಿ. ಯಾಕಂದರೆ ಆ ಒಂದು ಸ್ಯಾರಿನೇ ನಾನು ಈಗ ಸಂಕ್ರಾಂತಿ ಹಬ್ಬದಲ್ಲಿ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಲಡ್ಡು ಬುಡ್ಡುಗೂ ಅಷ್ಟೇ ನಾನು ಮೀಶೋಯಿಂದ ಆರ್ಡರ್ ಮಾಡಿದ್ದೆ. ಕ್ವಾಂಟಿಟಿ 2 ಹಾಕಿ ಸೇಮ್ ಸೈಜಲ್ಲಿ, ಸೇಮ್ ಸೈಜ್ ಇಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ ಹಾಕಿಬಿಟ್ಟು ಕ್ವಾಂಟಿಟಿ 2ನ ಆರ್ಡರ್ ಮಾಡಿದ್ದೆ. ತುಂಬ ಚೆನ್ನಾಗಿದೆ. ಸೊ ಅದನ್ನು ಕೂಡ ತೋರಿಸ್ತೀನಿ. ಯಾಕಂದರೆ ಒಂದು ಡ್ರೆಸ್ ಬಂದು ಆಲ್ರೆಡಿ ಲಡ್ಡು ಅವನೊಂದು ಸಂಕ್ರಾಂತಿ ಸ್ಕೂಲ್ ಸೆಲೆಬ್ರೇಷನಲ್ಲಿ ವೇರ್ ಮಾಡಿಬಿಟ್ಟಿದ್ದ. ಅದನ್ನು ಈಗ ವಾಶ್ ಮಾಡಿ ಹಾಕಿದ್ದೀವಿ. ಆ್ಯಂಡ್ ಸೋಫಾ ಕ್ಲಾತ್ಸ್ ಎಲ್ಲನೂ ವಾಶ್ ಮಾಡಿ ಹಾಕಿದ್ದೀನಿ. ಹಾಗೆ ಈಗ ದಿವಾನ್ ರೂಮಲ್ಲಿ ದಿವಾನ್ ಕಾಟ್ ಬಟ್ಟೆನ ಚೇಂಜ್ ಮಾಡಬೇಕು. ಹಾಗೆ ರೂಮಲ್ಲೂ ಕೂಡ ಕಾಟ್ ಬೆಡ್ ಸ್ಪ್ರೆಡ್ ಕೂಡ ಚೇಂಜ್ ಮಾಡಬೇಕು. ಸೊ ಇನ್ನೂ ಒಂದಷ್ಟು ಸಣ್ಣ ಪುಟ್ಟ ಕೆಲಸ ಇದೆ ಅಷ್ಟೇ. ಆ್ಯಂಡ್ ಈಗ ಸ್ವಲ್ಪ ಸಂಜೆ ಕೂಡ ಆಗಿರೋದ್ರಿಂದ ಒಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಬೇಕು. ಕರೆಕ್ಟಾಗಿ ಸ್ಕಿನ್ ಕೇರ್ ಮಾಡಿಲ್ಲ ನೋಡಿ, ಒಂದು ಪಿಂಪಲ್ ಬಂದುಬಿಟ್ಟಿದೆ. ಫೈನ್. ಸೊ ನಾವು ಆ ಸ್ಯಾರಿ ತೋರಿಸ್ತೀನಿ ನಿಮಗೆ, ಹಾಗೆ ಮಕ್ಕಳದ್ದು ಡ್ರೆಸ್ಸು ಕೂಡ ತೋರಿಸ್ತೀನಿ. ಹೋಪ್ ನಿಮಗೂ ಕೂಡ ನೆಕ್ಸ್ಟ್ ಕಮಿಂಗ್ ಹಬ್ಬಕ್ಕೆ ಈ ರೀತಿ ತೊಗೊಳ್ಬೋದು ಅನ್ನೋದು ಒಂದು ಐಡಿಯಾ ಬರ್ಬೋದು. Come, I show you. ಇನ್ನು ಮಕ್ಕಳ ಬಟ್ಟೆ ಈ ರೀತಿ ಇದೆ. ಸೊ ಈ ರೀತಿ ಅಂದರೆ ಇಲ್ಲಿ ನೆಕ್ ಹತ್ರ ಹಾಗೆ ಚೆಸ್ಟ್ ಪಾರ್ಟ್ ಹತ್ರ ಗೋಲ್ಡನ್ ಥೀಮಲ್ಲಿ ಏನು ಹೇಳ್ತಾರೆ ಎಂಬ್ರಾಯ್ಡ್ರಿ ವರ್ಕ್ ಥರ ಇದೆ. ಸೊ ತುಂಬ ಚೆನ್ನಾಗಿ ಒಂದು ಫೆಸ್ಟಿವ್ ಲುಕ್ ಕೊಡುತ್ತೆ. ಸೊ ಕಾಟನ್ ಏನೇ, ನಂಗೆ ಗೊತ್ತಿಲ್ಲ ಇನ್ನೂ ವಾಶ್ ಮಾಡಿಲ್ಲ. ಹಾಗೆ ಲಡ್ಡುದು ಕೂಡ ಸ್ಕೂಲ್ಗೆ ಹೋಗಿ ಬಂದಮೇಲೆ ವಾಶ್ ಮಾಡಿದ್ದೀನಿ. ಸೊ ಸೇಮ್ ಡ್ರೆಸ್ಸೇ ಅವನಿಗೂ ನಾನೀಗ ಹಬ್ಬಕ್ಕೆ ಹಾಕೋದು. ಸೊ ಇದು ಬುಡ್ಡುದು. ಆ್ಯಂಡ್ ಬಾಡಿ ಫಿಟ್ಟಿಂಗ್ ಎಲ್ಲ ಚೆನ್ನಾಗಿದೆ. ಒಂದ್ಸಲ ಟ್ರಯಲ್ ಮಾಡಿದ್ದೀನಿ. ಸೊ I thought ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಇದಕ್ಕೆ ಈ ರೀತಿ ಪ್ಯಾಂಟ್ ಬರುತ್ತೆ. ಸೊ ಈ ಡ್ರೆಸ್ ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು, ತುಂಬಾ ಚೆನ್ನಾಗಿದೆ, ವೆರಿ ಅಫೋರ್ಡಬಲ್ ಪ್ರೈಸ್. ಆ್ಯಂಡ್ ನೀವು ಕ್ಯಾಟಗರಿಗೆ ಹೋಗಿ ಬಾಯ್ಸ್ ಹಾಗೆ ಗರ್ಲ್ಸ್ ಅಂತ ಇರುತ್ತೆ. ಸೊ ಏಜ್ ವೈಸ್ ಕೂಡ ಇರುತ್ತೆ. ಸೊ ಅಲ್ಲಿ ಹೋಗಿ ನೀವು ಫೆಸ್ಟಿವಲ್ ಅಂದರೆ ಟ್ರೆಡಿಷನಲ್ ಲುಕ್ ಅನ್ನೋದು ಒಂದು ಫೆಸ್ಟಿವ್ ಆಪ್ಷನ್ನ ಚೂಸ್ ಮಾಡಿದ್ರೆ definitely you'll get a lot of patterns ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ, ಒನ್ಸ್ ಟ್ರೈ ಮಾಡಿ.
ಈಗ ಮಾವ ಬರ್ತಾ ಎಲೆ ಅಡಕೆ ಹಾಗೆ ಫ್ರೂಟ್ಸ್ ಎಲ್ಲನೂ ತೊಗೊಬಂದು ಕೊಟ್ಟರು. ಸೊ ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ. ಇನ್ನೇನಿದ್ರು ಅವರು ಅವರೆಕಾಯಿನ ಸುಲಿದ್ಬಿಟ್ಟು ಹಾಗೆ ಇದ್ಕದ ಅವರೆಕಾಯಿಗೆ ಸ್ವಲ್ಪ ನೆನೆ ಹಾಕ್ಬಿಟ್ಟು ತೊಗೊಬಂದು ಕೊಡಬೇಕು. ಇನ್ನೊಂದು ಸ್ವಲ್ಪ ಇದೆ ಕಡಲೆಕಾಯಿ ಅಥವಾ ಇದು ಗೆಣಸು, ಅದನ್ನೆಲ್ಲ ವಾಶ್ ಮಾಡಿ ಇಡಬೇಕು. ಅಷ್ಟೇ ಫ್ರೆಂಡ್ಸ್. ಸೊ ನನ್ನ ಒಂದು ಪ್ರಿಪ್ರೇಷನ್ ಹಾಗೆ ಶಾಪಿಂಗ್ ಏನು ಸಂಕ್ರಾಂತಿಗೆ ಅದೆಲ್ಲವೂ ಕಂಪ್ಲೀಟಾಗಿ ಮುಗಿಯುತ್ತೆ ಅಂತಲೇ ಹೇಳ್ಬೋದು. ಸೊ ರಾಜು ಕೂಡ ಹೊಸ ಡ್ರೆಸ್ ತಗೊಳ್ಳಿ ಅಂತ ಹೇಳಿದ್ದೀವಿ. ಅವ್ರಿಗೇನು ಗೊತ್ತಾ, ನಾವು ಫ್ಯಾಮಿಲಿ ಜೊತೆ ಹೋಗ್ಬಿಟ್ಟು ಅವ್ರು ಟ್ರಯಲ್ ಮಾಡಿ ಅವ್ರು ಸೆಲೆಕ್ಟ್ ಮಾಡೋ ತನಕ ಎವ್ರಿ ಟೈಮ್ ನಮ್ಮನ್ನು ಕರ್ಕೊಂಡು ಹೋಗೋದೇ ಇಲ್ಲ. It's a rare thing ನಾವು ಅವ್ರ ಜೊತೆ ಹೋಗಿ ಶಾಪಿಂಗ್ ಮಾಡೋದು ಅವ್ರಿಗೋಸ್ಕರ. So it's up to him, ಅವರೇ ಶಾಪಿಂಗ್ ಮಾಡ್ಕೊಂಡು ಬರ್ತಾರೆ. ಡೆಫಿನೆಟ್ಲಿ ಅವರು ಈ ಒಂದು ವ್ಲಾಗ್ ಮುಗಿಸೋಷ್ಟೊತ್ತಿಗೆ ಏನಾದರೂ ತೊಗೊಂಡು ಬಂದರೆ ಶೇರ್ ಮಾಡ್ತೀನಿ. ಅದರ್ವೈಸ್ ಡೆಫಿನೆಟ್ಲಿ ಅವರು ಕೂಡ ಯಾವ ರೀತಿ ರೆಡಿ ಆಗ್ತಾರೆ ಅನ್ನೋದನ್ನ ನೀವು ಸಂಕ್ರಾಂತಿ ವ್ಲಾಗಲ್ಲೇ ನೋಡಬೇಕು, ಅಂದರೆ ಸಂಕ್ರಾಂತಿ ಹಬ್ಬದ ವ್ಲಾಗಲ್ಲಿ. ಸೊ ನೋಡಿ, ಅಮ್ಮ ನನಗೆ ಈ ಒಂದು ಸ್ಯಾರಿ ಕೊಡಿಸಿದ್ದು. ನನಗೀಗ ಸ್ಟಿಚ್ ಮಾಡಿಸ್ಕೊಳ್ಳೋದಕ್ಕೂ ಆಗೋದಿಲ್ಲ, because ನನ್ನ ಹತ್ರ ಈ ಒಂದು ಕಲರ್ ರೆಡಿ ಬ್ಲೌಸ್ ಇದೆ. ಸೊ ಹಾಗಾಗಿ ಅದನ್ನೇ ಮ್ಯಾಚ್ ಮಾಡ್ತೀನಿ. ಚೆನ್ನಾಗಿದೆ, ಲೈಟ್ ವೆಯ್ಟ್ ಆಗಿದೆ. ಆ್ಯಂಡ್ ಸೊ ನಂಗೆ ಚೆನ್ನಾಗಿ ಕಾಣುತ್ತೆ ಹೋಪ್ ಅಂತ ಅಂದ್ಕೊಂಡಿದ್ದೀನಿ, because ನನ್ನ ಹತ್ರ ಈ ಒಂದು ಕಲರ್ ಸ್ಯಾರಿ ಇಲ್ಲ. ಸೊ ಹಾಗಾಗಿ ತೊಗೊಂಡಿದ್ದೀನಿ. ತೋರಿಸಿದ ತಕ್ಷಣ ಇಷ್ಟ ಆಯಿತು ನನಗೆ. ನಿಂಗೆ ಇಷ್ಟ ಆಗಲಿಲ್ಲ ಅಂದರೆ ವಾಪಸ್ ಕೊಡು, ನಾನು ಚೇಂಜ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು. ಬಟ್ it's okay, ಪ್ರೀತಿಯಿಂದ ಕೊಡಿಸಿದಾರಲ್ವಾ, ಸೊ ಹಾಗಾಗಿ ತಗೊಂಡೆ. ಚೆನ್ನಾಗಿ ಕಾಣಿಸ್ತಿದ್ಯಾ? ನಂಗೆ ತೋರ್ಸೋದಕ್ಕೆ ಬರ್ತಾ ಇಲ್ಲ. ಸಿ, ಸೊ ಒಂದು ರೀತಿ ಸಿಂಪಲ್ ಡಿಸೈನ್ಸ್ ಇದೆ ಸ್ಯಾರಿ ಮೇಲೆ, ನೀವು ನೋಡ್ಬೋದು. ಎಷ್ಟು ಸಿಂಪಲ್ ಅಂದರೆ ವೆರಿ ಸಿಂಪಲ್ ಡಿಸೈನ್ ಇದೆ. ಆ್ಯಕ್ಚುಲಿ ಈ ರೀತಿ ಸಿಂಪಲ್ ಸ್ಯಾರಿಗಳಿಗೆ ಸ್ವಲ್ಪ ಗ್ರ್ಯಾಂಡ್ ಜ್ಯುವೆಲ್ರಿ ಮ್ಯಾಚ್ ಮಾಡಿದ್ರೆ ಹೈಲೈಟಿಂಗ್ ಆಗಿ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅವತ್ತಿನ ಹಬ್ಬದ ದಿನ ಯಾವ ರೀತಿ ರೆಡಿಯಾಗಿ ಯಾವ ಟೈಮ್ಗೆ ನನಗೆ ಸ್ಯಾರಿ ಉಟ್ಕೊಳ್ಳೋದಕ್ಕೆ ಫಸ್ಟ್ ಆಫ್ ಆಲ್ ಟೈಮ್ ಸಿಗುತ್ತೆ ಅಂತ. Because every ಹಬ್ಬದಲ್ಲೂ ಹಾಗೆ ಆಗುತ್ತೆ, ಫಸ್ಟು ರೆಡಿ ಆಗಿಬಿಟ್ಟು ಆಮೇಲೆ ಕುಕ್ ಮಾಡೋಣ ಅಂತ, ಅಥವಾ ಕುಕ್ ಮಾಡ್ತಾನೆ ಮಾಡೋದಕ್ಕೇ ಫಸ್ಟ್ ರೆಡಿ ಆಗಿಬಿಡೋಣ ಅಂತೆಲ್ಲ. ಗೊತ್ತಿಲ್ಲ ಹೇಗಾಗುತ್ತೆ ಅಂತ. ಬಟ್ ವರ್ಷದ ಮೊದಲನೇ ಹಬ್ಬ ತುಂಬಾ ಬ್ಯೂಟಿಫುಲ್ ಆಗಿ ಸಂತೋಷವಾಗಿ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಂತೂ ಖಂಡಿತವಾಗ್ಲೂ ಇದೆ. ಹೋಪ್ ಹೇಗಿದ್ರು ನಾನು ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತೀನಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀನಿ ಅಂತ. And yes friends, this is my Sankranti ಹಬ್ಬದ ಸ್ಯಾರಿ ಕಾಣಿಸ್ತದೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇದರ ಪ್ರೈಸ್ ಬಂದು ಅಮ್ಮ ಹೇಳಿದ್ದು ನನಗೆ 1600 ಸಮಥಿಂಗ್. ಸೊ ಬಾರ್ಗೇನ್ ಎಲ್ಲ ಮಾಡಿ I think so ಅಮ್ಮ 1100 ಅಥವಾ 1000 ಕೊಟ್ಟಿರ್ತಾರೆ ಅಂತ ಅಷ್ಟೇ ಈ ಒಂದು ಸ್ಯಾರಿ, because ತುಂಬ ಲೈಟ್ ವೆಯ್ಟ್ ಆಗಿದೆ ಆ್ಯಂಡ್ ರಿಚ್ ಲುಕ್ ಇದೆ, ಚೆನ್ನಾಗಿದೆ. ಸೊ ಇದನ್ನೆಲ್ಲಾನು ತೋರಿಸ್ತಾ ವೆರಿ ಜೋಶ್ ಆಗಿ ಆ್ಯಂಡ್ ತುಂಬಾ ಖುಷಿಯಿಂದ ಈ ಒಂದು ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲ ಸಣ್ಣ ಪುಟ್ಟ ಒಂದು ಕೆಲಸಗಳೆಲ್ಲ ಯಾವ ರೀತಿ ನಡೀತಿದೆ ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಅನ್ನೋದನ್ನ ಅಂತ ಹೇಳ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಗೆ ಎಲ್ರಿಗೂ ಈ ಒಂದು ವ್ಲಾಗ್ ಇಷ್ಟವಾಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವಿಡಿಯೋದಲ್ಲಿ. So on take care, miss men bless me, lots of love you all. Tata, take care, bye.